ಒಂದು ಠಿಕಾಣ ಒಗಿಬೇಕಾದ್ರೆ ಶರೀರ ಅನ್ನುವಂಥದ್ದು ಬೇಕು. ಅದಕ್ಕೆ ಕವಿಗಳನ್ನು ಮಾತು ಕೇಳ್ತಾರ ನೋಡ್ರಿ, ಆಧ್ಯಾತ್ಮಿಕ ಲೇಖಿ.
ಏನ್ ಕೇಳ್ತಾರಿ?
ಯಾಕ ಬಂದಿದೆಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹಾ ಹಾ ಹೌದೌದ್ರಿ.
ಜೀವಾತ್ಮಕ ಕೇಳ್ತದ ಯಾವ ನನ್ನ ಶರೀರ ಸವಾಲು ಮಾಡಿ ಏನ್ ಕೇಳ್ತದ?
ಏನತ?
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲೇ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲೇ? ಆ
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ? ಹೇಳಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ? ಆ
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ? ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವ? ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿಯಲ್ಲಿ, ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿಯಲ್ಲಿ. ಏ ಬಾರೋ ಜೀವನಿ ಮಾಡೋ ಶಿವ ಸುಳ ತಿರಗೆದರ್ ಕಾಲಿ, ಏ ಬಾರೋ ಜೀವ ನೀ ಮಾಡೋ ಶಿವ ಸುಳ ತಿರಗೆದರೆ ಕಾಲಿ.
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ? ಹೇಳಲಾರದೆ ಬರಬಾರದು ಬನ ಇರುವುದು ಯಾವಲ್ಲೇ? ಆ
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ?
ಲಕ್ಷ್ಮಣ
ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ ಕರಿಲಾರದೆ ಬರಬಾರದು ಮನ ಇರುವುದು ಯಾವಲ್ಲೇ ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲೇ.
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವ. ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವಲ್ಲಿ. ಸೀರೆ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಎಲೆ ಯಾರ ಹೇಳರೋ ಬ್ಯಾಲೆ ಯಾಕ ಬಂದಿರೋ ಎಲೆ ಯಾರ ಹೇಳರೋ ಬ್ಯಾಲೆ ಕರಿಲಾರದೆ ಬರಬಾರದು ಮನ ಇರುವುದು ಯಾವಲ್ಲೇ ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲೇ. ಆ
ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟೀಲಿ, ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟೆ.
ಲಯ
ಸರೈ ಬಿದ್ದಾಳ ಒಳಗಲ್ಲಿ, ಲಯ ಎಬ್ಸ್ಯಾಳ ಮಂದಿಯಲ್ಲಿ. ಲಯ ಬಿದ್ದದ ಹೊಟ್ಟೆಯಲ್ಲಿ, ಲಯ ಎದ್ದದ ಮಂದಿಯಲ್ಲಿ. ಕಾಕ ಯಾಕೋ ದನಗಿ ನೀ ಮಾಡಬೇಡ ಸಭೆಯಲ್ಲಿ, ಕಾಕ ಯಾಕೋ ದಯ ನೀನು ಮಾಡಬೇಡ ಸಭೆಯಲ್ಲಿ.
ಅಡಿಗೆ ಬೇಡ. ಯಾಕ ಬಂದಿರೋ ಎಲೆ ಯಾರ ಹೇಳರೋ ಬ್ಯಾಲೆ ಯಾಕ ಬಂದಿರೋ ಎಲೆ ಯಾರ ಹೇಳರೋ ಬ್ಯಾಲೆ ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲೇ ಹೇಳಲಾರದೆ ಬರಬಾರದು ಮನ ಇರುವುದು ಯಾವಲ್ಲೇ. ಆ
ಆತಣೆಯ ಊರಲ್ಲಿ ದಿನ ಹುಟ್ಟ ತಾವ ಕ್ಯಾಲಿ, ಆತಣೆಯ ಊರಲ್ಲಿ ದಿನ ಹುಟ್ಟ ತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳರಾಗೋದು ನಿಖಾಲಿ, ಈ ವಿದ್ಯಾನ ಬಾಯಿಲಿ ಕೇಳರಾಗೋದು ನಿಖಾಲಿ. ವಾಸುದೇವ ಮಾಡಿದ್ದು ಮಾತ್ಯಾಕ ಕೇಳುವಲಿ, ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳುವಲಿ.
ಏ ಒಳಗ ಸೇರಿದರ ಗುಂಡು ಹೊರಗೆ ನಾಗವರ ಗಂಡು ಏ ಒಳಗ ಸೇರಿದರ ಗುಂಡು ಹೊರಗೆ ನಾಗವರ ಗಂಡು ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಸೋಪಾನ ನಿಜ ಏರಿದೆ ನಿಜ ಏರಿದೆ ನಿಜ ಏರಿದ ಸೋಪಾನ.
ತಮ್ಮ, ನೀವು ಕಾಕ ಮಾಡೋದು ನೋಡಿ ನಮಗೆ ನೆನಪಾಗ್ಯದ ಇಟ್ಟ, ಮತ್ತೇನಿಲ್ಲ.
ಹ್ಞೂ ನಮಗೂ ನೆನಪಾತದ.
ಯಾಕಂದ್ರ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ ಹಾ ಹಾ
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹೌದೌದ್ರಿ.
ಎಲ್ಲಿ ಇರ್ಬೇಕಾಗ್ಯದ ನಿನ್ನ ಜೀವಾತ್ಮ?
ಹಾ ಎಲ್ಲಿರ್ಬೇಕಾಗ್ಯದ?
ಇದಕ್ಕೆ ಬರ್ಬೇಕಾದ್ರೂ ಯಾರು ಕರಿಯಂಗಿಲ್ಲ, ಹೋಗ್ಬೇಕಾದ್ರೂ ಯಾರು ಕಳ್ಸಂಗಿಲ್ಲ.
ಏನಿಲ್ಲ.
ಬಕ ನಿನಗ ಯಾರ ಕರೆದಿಲ್ಲ, ಯಾರ ಬಿಟ್ಟಿಲ್ಲ.
ಚಾಲೆಂಜ್.
ಅನ್ಕ ಇಲ್ಲ.
ಅದೇ ಅರಿಯವಲ್ಲಿ ಈ ಶರೀರ ಅನ್ನುವಂಥ ಹ್ಯಾಣ್ತಿದ್ದಾಗನ ಜೀವಾತ್ಮ ಅನ್ನುವಂಥ ಗಂಡ ಹುಡುಕ್ಯಾಡ್ಕೊಂಡಕಿನ ಕೂಡ್ಲಕ್ಕಿಲ್ಲಿ ಮೆಟ್ಟ ಮಾಡ್ಲಕ್ ಬರ್ಬೇಕಾಗ್ಯದ ತಮ್ಮ.
ಹಾ ಹಾ ಹೌದೌದು.
ಅದಕ್ಕೆ ಹೇಳ್ತಾರೋ
ಹಾ ಯಾಕೋ ಬಂದದ ಇಲ್ಲಿ?
ಹೌದು.
ನಿನ್ನ ಯಾರ ಕರೆದಾರೋ ಪ್ಯಾಲಿ?
ಹಾ, ಮತ್ತೊಂದು ಮಾತು ಹೇಳ್ಯಾನ ತಮ್ಮ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ರಿ.
ಏನತ್ತ? ಹ್ಞೂ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗತ್ ಹೇಳ್ತಾನ.
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಇವ್ ಹೇಳ್ತಾನೋ.
ಹಾ, ಇವ್ ಹೇಳ್ತಾನು.
ಮತ್ತ ಮೊಳಕಾಲ ತೆಳಗಂದ್ರ ಸುಮಾರು ಆದಂಗ ಆತಲ್ಲ ನಿನ್ನ ಲೆಕ್ಕಲಿ.
ಹಾ, ಹೆಂಗ?
ಮತ್ ಜಂಗಮ ಜಂಗ ಯಾವಲ್ಲಿ ಕಟ್ತಾನೋ ಲಕ್ಷ್ಮಣ?
ಅವನು ಮೊಳಕಾಲ್ ತಳಗ.
ಮ ನಿನಕೆ ಮೊಳದಾನ ನಾವ?
ಹಾ, ಅವ ಯಾಕ ಮೊಳಕ?
ಜಂಗಮ ಯಾವಲ್ಲಿ ಜಂಗ ಕಟ್ತಾನ?
ಹಾ ಹಾ
ಮೊಳಕಾಲ ತೆಳಗ ಜಂಗ ಕಟ್ಟಿರ್ತಾನವ.
ಹೌದ್ ಹೌದ.
ಮೊಳಕಾಲ ತೆಳಗ ಸುಮಾರು ಐತಿ ನೀ ಹೇಳ್ತಿ ಅಂದ್ರ ಮೊಳಕಾಲ ತೆಳಗ ಯಾಕೆ ಜಂಗಮ ಜಂಗ ಕಟ್ಯಾನೋ, ಏನ ಕಾರಣ ಕಟ್ಯಾನೋ?
ಹಾ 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 ಇನ್ನೊಂದ್ ಮಾತು ಹೇಳೇನ್ರಿ ಅವ ಮಾತು.
ಏನತ್ತ?
ನಿಮಗ್ ಹುಚ್ಚಿಡ್ದೈತೆ ಅವ್ ನೋಡಿ, ನಿಮ್ಮನ್ನು ನೋಡಿ ಅವಂಗ ಹುಚ್ಚಿಡ್ದೈತೆ ಅತ್ತ.
ಇವನು ನೋಡಿ, ನಾನು ನೋಡಿ, ಏ ಹುಚ್ಚಪ್ಯಾಲಿ, ಜಗನ ಹುಚ್ಚಾಗ್ತದ, ನೀ ಯಾವ ಗಿಡದ ತಾಪಲು ನಿನ?
ಹಾ, ನಿನಗ್ ಹುಚ್ಚಿಡ್ದೈತೆ ಅಂತ ಹೇಳ್ತಾನ. ಹಾ ಹಾ ಇವ್ ಬಂದಾನ್ರಿ.
ಜಗ ಜಗ ಹುಚ್ಚ ಹಿಡ್ದದ, ನೀ ಯಾ ನಾನು ನಿಂದೇನು ಹೇಳಕತ್ತಿ?
ಹ್ಞೂ, ನೀ ಹಿಂಗ ಕೈ ಮಾಡ್ರಿ ಆ ಕಡೆ ಮಷೀನ್ ಮಾಡಕ ಬರವಲ್ಲನ.
ನನ್ನ ಮನೆ ಮುಂದೆ ಅಂಗಳ ಕಸ ಹುಡುಗಿಲಕ್ಕ
ಹ್ಞೂ ಹಾ
ಅದನ್ನೆಲ್ಲ ಅನ್ನತಕ್ಕದಲ್ಲ. ಅವ ನಮ್ಮ ಬಾಯಿ ನಾಯಿನ ನನ್ನ ಬಾಯಿಲೇ ಬರ್ಬೇಕು ಇವೆಲ್ಲ ಮಾತ.
ಹಾ ಹಾ
ಗಂಡಾಳಾಗಿ ನಿಮ್ಮ ಬಾಯಿಲಿ ಇವು ಮಾತು ಬರಬಾರ್ದು. ನೀವು ಮೂರು ಮಂದಿ ಅಪ್ಪನ ಬೆಳೆಸ್ಲಾಕ ಬಂದಿರಿ.
ಏ ನೀವು ಮಾತಾಡಬಾರ್ದು ಇದನ್ನ.
ಅವತಕ್ಕೆ ಚಟ ಐತಿ ತಮ್ಮ.
ಹಾ ಹಾ ಹೆಂಗ?
ಹ್ಯಾಂಗ ಮತ್ತ ಅವ್ ದಿವಸ ಸೀರೆ ಊಟ ತಿರುಗು ಚಟ ಐತಿ, ಮಾ ಶಾಖ ಹಾಯತೈತಿ, ಅದು ಬಾಯಿಲೆ ಬಿಡುದಿಲ್ಲ ಅದು.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳ ಲಕ್ಷ್ಮಣ, ಈ ಕಲಿಯುಗದೊಳಗೆ ಭಾಳ ಕಿರಿಕಿರಿ ಆಗ್ಯದೋ ನಡಿ, ಎಲ್ಲವನ್ನ ಗುಡದಾಗ ತೋರಿಸ್ತಾನೆ ನಿನಗೆ.
ಈ ಕಲಿಯುಗದಾಗ ಏನಾಗೈತ್ರಿ?
ಎಷ್ಟೋ ಸೀರೆ ಊಟ ತಿರುಗಲತ್ತೇವ್ ನಾನು ಅಂತ ಗಣಸನು ಹೋದ ಹೆಂಗಸನು ಮಾಡಿಟ್ಟಾಳ ನನ್ನ ತಾಯಿ ರೇಣುಕಾದೇವಿ.
ಹಾ ಹಾ
ಮಾಕಿಗೆ ನಿಂದ ಆಡ್ಲಕ್ಕ ಬಂದಿ ಅಂದ್ರೆ ಇಂದ ಹೊತ್ತು ಮುಣಿಗಿ ನಿನಗೂ ನಿಮಗೂ ಮೂರು ಮಂದಿಗೆ ಮೂರು ಸೀರೆ ಸಜ್ಜ, ಒಂಡ ಜನ ಬಳಿ ಮೂರು ಸೀರೆ ನಡ್ರಿ ಹೋಗ್ಲೇವ್ ನನ್ನ ಕಡೆ ರೊಕ್ಕ.
ಅದಾತ್ರಿ. ಹಾ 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 ಏ ಅದು ಬರಾಬರಿ ಐತ್ರಿಲ್ಲ.
ಅದಕ್ಕೆ ಹಾ ಹಾ ಹಾ
ಇವ್ರ ಜೋಗಾಪನ ಸಾಮಾನ್ ನೋಡಿರೇನ?
ಏಪ ಅದೆಂತದು?
ಅಲ್ರಿ, ಹನಿನ ಕುಂಕುಮ ಕೊಳ್ಳಾಗ.
ಹ್ಞೂ ಓಹೋ, ಅಂದ್ರೆ ನಿನ್ನ ಲೆಕ್ಕ ಹೆಂಗ,
ಹಾ, ಜೋಗಾಪಂದ.
ಅವನ ಲೆಕ್ಕ ಹೆಂಗಪ್ಪ ಅಂದ್ರ ಅದು ಜರ ಮಾತಾಡೋದು ಬಿರುಸಾಗ್ತದ ಖರೆ, ಒಳಗೆ ಯಾವ ಸಸಾರದ.
ಹ್ಞೂ, ಹೆಂಗ್ರಿ?
ಇವ್ ಏನ್ ಹೇಳ್ಯಾನೋ ಕೊಳ್ಳಾಗ ತಾಳಿ ಕಟ್ಟಿ ನಿನಗತಿ ಇವ್ ನನಗೆ ಹೇಳ್ತಾನ.
ಹಾ ಹಾ
ಮ ನನಗ ನೀ ತಾಳಿ ಕಟ್ಟಿದೆ ಅಂದ್ರೆ ನಿಮ್ಮ ಜೋಗಾಪಗೊಬ್ಬ ತಾಳಿ ಕಟ್ಟಿ ನಾವು ಅವಕ್ಕೆ ಅವನ ಕೊಳ್ಳಾಗ ತಾಳಿ ಅದಲ್ಲ, ಅದ್ಯಾರು ಕಟ್ಟ್ಯಾರ
ಹ್ಞೂ, ಅವಂಗೂ ಒಬ್ಬ ಗಂಡ ಬೇಕಲ್ಲ.
ನೋಡು. ಒಂದು ಎಲ್ಲೋ ರಾಂಡಿ ಉಣಿವಿ ಮುತ್ತೈದಿ ಉಣಿವಿ ಬರ್ತಾವ.
ಹಾ, ಬರ್ತಾವ್ರಿ.
ನಾವು ಹೆಣ್ಮಕ್ಳ ರೀತಿಯಿಂದ ಎಲ್ಲವನ್ನ ರಾಂಡಿ ಉಣಿಗೆ ರಾಂಡಿತನ ಬರ್ತದ, ಮುತ್ತೈದಿ ಉಣಿಗೆ ಮುತ್ತತನ ಬರ್ತೈತಿ.
ಹಾ ಹಾ
ಮತ್ತು ನಿಮ್ಮ ಜೋಗಪ್ಪನ ಒಬ್ಬ ಗಣಸ ಮಗನ ಅದಾನ.
ಹಾ ಅದಾನು.
ಮ ಎಲ್ಲೋ ಬಳಿ ಹೊಡ್ಕೊಂಡ ಅಂದ್ರೆ ನಾವು ರಂಡ್ಯಾರ ಇವತ್ತು ನಿಮ್ಮ ಜೋಗಪ್ಪ ಬಳಿ ಹೊಡ್ಕೋಬೇಕಾದ್ರ ರಾಂಡಿ ಹುಣಿಗೆ ಇವನು ಗಾಂಡಿ ಯಾವ ಸಾಯ್ತಾನೋ, ಮುತ್ತೈದಿ ಹುಣಿಗೆ ಯಾವ ಹುಟ್ಟಿ ಬರ್ತಾನೋ ಗಾಂಡಿ ಯಾವ, ಮತ್ತ ಅವಂಗ ಯಾವ ತಾಳಿ ಕಟ್ಟ್ಯಾನ?
ಹಾ, ಇವ್ರ ಜೋಗಾಪನ ಗಂಡ. ಹಾ, ಯಾವ? ಹಾ, ಅವಂಗ ಯಾರ್ದು ಕುಂಕುಮ ಇಟ್ಟಾರ?
ಮ ನನಗೊಂದು ಮಾತು ಹೇಳ್ಯಾನ್ರಿ, ನಾವು ಹೆಣ್ಮಕ್ಳ ಹೆಣಕ್ಕ ಹೆಗಲು ಕೂಡ್ಲಾಕ ಸಹಿತ ನಡೆಯಂಗಿಲ್ಲತ್ತ.
ಹಾ ಹಾ ಹ್ಞೂ, ಹೇಳ್ಯಾನು.
ಹುಚ್ಚ ಪೇಲಿ ನಿನಗೆ ಗೊತ್ತಿಲ್ಲ, ಜೋಗಪ್ಪನ ಯಾವ ವಾರದಾಗ ಅವ್ನು ಸತ್ತಂದ್ರ ಸೀರೆ ಹುಟ್ಟವ್ ಮಾತ್ರ ಹೆಣಕ್ ಹೆಗಲು ಕೊಡ್ಬೇಕ, ದೋತ್ರ ಹುಟ್ಟವ್ ಹೆಣಕ್ ಹೆಗಲು ಕೊಡ್ಲಾಕ ಬರಂಗಿಲ್ಲ ರೀ.
ಹೆಂಗ? ಹಾ ಏ ದೋತ್ರ ಹುಟ್ಟಾವ್ ನಡಿಯಂಗಿಲ್ಲ ಅಲ್ಲಿ.
ಅವ್ ಯಾವದನ ಜೋಗಪ್ಪ ಯಾವ ಸತ್ತಿರ್ತಾನ ಅವನಂತ ಒಬ್ಬ ಸೀರೆ ಹುಟ್ಟವನ ಹೆಣಕ್ ಹೆಗಲು ಕೊಡ್ಬೇಕ.
ಅವ್ರ ನಾಲ್ಕು ಮಂದಿ ಹೆಗಲ್ ಕೊಡ್ತಾರ.
ಅವ್ರ ಸೀರೆ ಹುಟ್ಟವ್ರ ಕೊಡ್ತಾರ, ದೋತ್ರ ಹುಟ್ಟವ್ರ ಸನಿ ಹಾಯಂಗಿಲ್ಲ ಅಲ್ಲಿ.
ಹಾ ಹಾ ಅಲ್ಲಿ ಅಲ್ಲಿ ಹೋಗಿದ್ರಿ ನೀವು ಗಂಡಾಳೆಲ್ಲ?
ಅಲ್ಲೇನು ಸತ್ತಿದ್ದೇನ ಕೂತಾರ ಹೆಂಗ್ ನೋಡಿ, ಹಿಂಡಲ್ಗ ಜೈಲ್ ಕೈದಿ ಬಂದಂಗ.
ಹಾ ಹಾ ಹೋರಿ ಕತ್ತೀರಿ ಏನು?
ಹೋರಿ ಕತಿ ಬೇಕಾಗೈತಿ ಓ ಯಪ್ಪ ಇಲ್ಲಿ ಎಲ್ಲರಿಗೆ.
ಹಾ ಹಾ ಹೋರಿ ಕತ್ತಿ ಹೋರಿ
ತಮ್ಮ ಶುರುವಾತಿಗೆ ನಾವು ಸುಳ್ಳು ಹೇಳೋ ಮಾತಲ್ಲ, ಶುರುವಾತಿಗೆ ಬಂದು ನಮಗೊಬ್ಬರಿ ದೈವದವರು ಶಂಬರ್ ರೂಪಾಯಿ ಕೊಟ್ಟಿದ್ರಿಯಪ್ಪ.
ಏನಂದ್ರು? ಹ್ಞೂ ಏನತ್ತ?
ಬೈ ನೀ ಎಲ್ಲ ಹಾಡೋದು ಅಟ್ಟ ಇರುವತ್ತೆ ಕರೆ ಹೋರಿ ಕತಿರಿ ಒಂದು ಹೇಳ್ಬೇಕು ನಮ್ಮ ಮುಂದೆ ತಿಳಿ.
ಹಾ ನನಗೊಬ್ಬ ಹೇಳ್ರಿ ಅಲ್ಲಿ ಬಂದ ನಿಮ್ ಹೋರಿ ಅಲ್ಲಿ ಬಿಟ್ಟು ಬಂದ್ರ ಅಂತ ಕೇಳಿದವ, ಇನ್ನು ಬಿಡ್ತೀವ್ರ ಅಂತ ಹೇಳಿದೀವಿ ನಾವು.
ಏನತ್ತ
ಹಾ ಹಾ ಹೆಂಗ?
ಅದಕ್ಕ ತಮ್ಮ ಇದೇನು ಶಾಸ್ತ್ರ ಅಲ್ಲ ಪುರಾಣ ಅಲ್ಲ, ಒಂದು ಹೋರಿ ಕತಿ ಅಂದ್ರೆ ಅದು ಹೆಂಗ ನನ್ನ ಕಾಲ್ಪನಿಕ ತಯಾರು ಮಾಡಿದ್ದು ನಾ. ಅದು ಯಾರು ಹೇಳಿದ್ದಲ್ಲ, ಯಾರು ಕಲಿಸಿದ್ದಲ್ಲ, ಕಾಲ್ಪನಿಕ ಅದು ಒಂದು ದಗದಾಗಿತ್ತು ತಮ್ಮ.
ಹಾ ಹೆಂಗ್ರಿ? ಹಾ ಹೆಂಗ ಹೆಂಗ್ರಿ?
ಯಾಕಂದ್ರ ಸುಮ್ಮ ನನಗೆ ಹೇಳಂದಾರ ನನ್ಲಿ ಹೇಳಂದ್ರೆ ಹೇಳ್ತೀವಿ, ಬ್ಯಾಡಂದ್ರೆ ಬಿಡ್ತೀವಿ. ಮತ್ತೆ ದೈವದವ್ರು ಹೇಳಂದ್ರೆ ಅವ್ರಿಗೆ ಒಳ್ಳೆ ಹೋರಿ ಮ್ಯಾಗ ಲಬ್ದತ್ ಕೇಳಬೇಕಂದ್ರ.
ಹಾ
ತಮ್ಮ ಲಕ್ಷ್ಮಣನಂತ ಒಬ್ಬ ಹುಡುಗ ಒಂದ್ ದಗದ ಮಾಡಿದ್ಯಪ್ಪ.
ಹಾ ಹಾ ಏನ್ ಮಾಡಿದ್ದ?
ಮನ್ಯಾಗ ಒಂದ್ ಹತ್ತು ದನ ಸಾಕಿದ್ರಿ.
ಹಾ ಹಾ ಏನಾತು?
ಹತ್ತು ದನ ಸಾಕಿದ್ದ, ದಿನನಿತ್ಯ ಅಡಿವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹಾ ಹಾ ಏನಾತ ಅವಾಗ?
ಒಂದ ದಿವಸ ದನ ಬಿಡ್ಲಕ್ಕ ಲೇಟ್ ಆತ್ರಿ.
ಹಾ ಹಾ ಲೇಟ್ ಆತು.
ಮನ್ಯಾಗ ನನ್ನಂತಕಿ ಹೆಣ್ತಿ ಬಹಳ ಬೆರಿಕಿದ್ದಳು.
ಹಾ ಹಾ ಏನತ್ತ?
ಆಕಿ ಅಂದಳು, ಏ ದವಳವನ ನೆತ್ತ ಅದೇ ಹೊತ್ತು ನೆತ್ತಿ ಮೇಲೆ ಬಂದದು, ಏನತನ ದನಗಳು ಬಿಡುವಲ್ಲಿ ಆಗಿದಿ, ಯಾವಾಗ ಬಿಡ್ತಿ ನೆರಿ ಹೊರಿ ಅವರೆಲ್ಲ ದನಗಳು ಬಿಟ್ರಲ್ಲ ಅಂದಳಕಿ.
ಹಾ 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 ಹೌದೌದ್ರಿ.
ಅವಾಗ ಇವ ಅಂದ ಲಕ್ಷ್ಮಣ,
ಏನತ್ತ ಲಕ್ಷ್ಮಣ ಅವಾಗ?
ಆಯ್ತ ಬಿಡ್ತಲ್ಲ, ಅದೇನು ದನಗಳು ಬಿಡುದು ಎಷ್ಟೋ ತಂದ. ಬರ ಬರ ಎದ್ದ ಝಳಕ ಮಾಡಿದ.
ಹಾ ಹಾ
ದೋತ್ರ ಒಂದ ಉಟ್ಕೊಂಡ ಮ್ಯಾಲ ಮುಂಡ ಒಂದ್ ಹಾಕೊಂಡ ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ದನಗಳು ತಗೊಂಡು ಹೋದ ಏನಾತ ಅವಾಗ?
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ ಹಾ
ಆ ದನಗಳೊಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು ತಮ್ಮ.
ತೊಂಬಿ ಐಲಾಕಾಗಿತ್ತ ಆಕಳ.
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ ಹಾ
ಹಾಂಗ ಬಾರ ಒಂದಾಗಿತ್ತು. ಆಕಳ ಐತ್ರಿ ಅಡಿವ್ಯಾಗ.
ಹಾ ಹಾ ಏನಾತ ಅವಾಗ?
ಆಕಳ ಐದ್ ಐತು, ಹೋರಿಕರನ ಐತ್ರಿ ಅದ ಅಡಿವ್ಯಾಗ.
ಏ ಹೋರಿನ ಐತದ ಆಕಳ.
ಹೋರಿನ ಐತು.
ಲಕ್ಷ್ಮಣ ಮನಗಂಡ ಹೌಸಾದ.
ಲಕ್ಷ್ಮಣ ಅಂದ ಐವತ್ತು ಸಾವಿರಕ್ಕ ಮಾಲಕಾಜ್ಞೆ, ಐವತ್ತು ಸಾವಿರದ ಹೋರಿ ಹುಟ್ಟಿತ್ತು ನನ್ನ ಮನ್ಯಾಗ ಅಂದ.
ಹೌದೌದ್ರಿ.
ಐವತ್ತು ಸಾವಿರಕ್ಕ ಮಾಲಕಾಜ್ಞೆ ಅಂತ ಹೇಳಿ ತಿಳ್ಕೊಂಡ ಹೋರಿ ದನಿಯಾಗ ಇದ್ದ ತಮ್ಮ.
ಏನ್ ಮಾಡ್ದ? ಹಾ ಹಾ
ಹೊತ್ತು ಮುಣಗಿತ್ತು, ನಾಲ್ಕು ಗಂಟೆ ಅದು ಆತು. ದನಗಳು ಬಿಟ್ಟುಕೊಂಡು ಬರ್ಬೇಕಲ್ಲ, ನಟ್ಟ ನಡು ಊರಾಗ ಮನಿ ಇತ್ತು.
ಹೌದೌದ್ರಿ.
ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ತಿದ್ದ.
ಏನಾತು?
ಆ ದನಗಳು ಹೊಡ್ಕೊಂಡು ಬರ್ಬೇಕಾದ್ರ ಹೋರಿಕರ ನಡಿಲಕ ಬರುವಾತಾತು.
ಹಾ ಹಾ ಏನ್ ಮಾಡ್ಲಕ್ ಐತದ?
ಹೆಜ್ಜೆ ಒಗೆದು ಮತ್ತೆ ಬೀಳುದು, ಹೆಜ್ಜೆ ಒಗೆದು ಬೀಳುದು ಮಾಡ್ಲಕ್ಕೈತು.
ಹೌದೌದ್ರಿ.
ಇದು ಹಿಂಗ ತೆಪ್ಪೆ ಹೆಜ್ಜೆ ಒಗದೊಗದು ಬೀಳಾಕತ್ತೈತಿ. ಇದರ ಸಂಗಾಟ ಅದರ ನಾಯನ ಹೋಗಿ ಮುಟ್ಟತನ ಲೌಕರ ಮನೆಗೆ ಅಂದಿವ.
ಹಾ ಹಾ ಏನಾತ ಅವಾಗ?
ಇದನ್ನ ನಡ್ಸ್ಕೊತ ಒಯ್ಬಾರ್ದು ಅಂತೇಳಿ ಒಂದು ವಿಚಾರ ಮಾಡಿದ.
ಏನ್ ವಿಚಾರ ಮಾಡ್ತಾನು?
ಈ ಹೋರಿಕರ ಒಟ್ಟು ಬಗಲಾಗ ಹಿಡ್ಕೊಂಡು ನಾನ ಎತ್ಕೊಂಡ ಒಯ್ಬೇಕಂದ.
ಹಾ ಹಾ
ಎತ್ಕೊಂಡು ಒಯ್ಬೇಕಂದ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡದ ಏನಾತ ಅವಾಗ?
ಚಾವಾಟ್ರಿ ನಾಬಾಲಿಕ ಹೋರಿ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ.
ಏನ್ ಮಾಡ್ಲಕ್ ಐತದ ಹೋರಿಕರ?
ಒದ್ದಾಡ್ಲಕ್ ಚಾಲೂ ಮಾಡ್ತು ತಮ್ಮ.
ಮನಗಂಡ ವಾದ್ಯಾಡ್ಲಕ್ ಐತು.
ಒದ್ದಾಡ್ಲಕ್ಕಾಯ್ತು, ಒದ್ದಾಡ್ಲಾಯ್ತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ರಿ.
ಏನಾತು?
ಇವ್ನ್ ಖಬರ ಇದ್ದಿದ್ದಿಲ್ಲ.
ಹಾ ಹಾ ಇವಂಗ ಖಬರ ಇಲ್ಲ.
ಇವನ್ಗೆ ಖಬರ ಇದ್ದಿದ್ದಿಲ್ಲ.
ಹಾ ಹಾ.
ಆ ದೋತ್ರ ಕಳೆದ್ರ ಕಳಿವತ್ತೆ ಖರೆ.
ಏನ್ ಮಾಡಿದ್ದ?
ದನಗಳು ಬಿಡು ಅವಸರ್ನ್ಯಾಗ ಮುಂಜಾನೆ ಮನ್ಯಾಗ ಒಂದ್ ದಗದಾಗಿತ್ರಿ ಬಚ್ಚಲಾಗ.
ಏನಾಗಿತ್ತು?
ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣೆ ಹಾಕೋದ ಇವ್ ಮರ್ತಿದ್ರಿ.
ಹ್ಞೂ, ಒಳಗೆ ಚಾಟಿನ ಹಾಕಿಲ್ಲ ಇವ.
ಆತ ದನಗಳು ಬಿಟ್ಟುಕೊಂಡು ಬಂದ, ಹೋರಿಕರ ಬಗಲಾಗ ತಗೊಂಡ ಬಂದ.
ಹಾ ಹಾ, ಏನಾತ ಅವಾಗ? ಹಾ ಹಾ
ಮತ್ತ ನಮ್ಮಲ್ಲಿ ಈಗ ಹೆಂಗ ದೈವದವ್ರು ಕೂತಾರ, ಹಿಂಗ ದೈವದವ್ರು ಕೂತಿದ್ರ ಕಟ್ಟಿ ಕೂತ್ಕೊಂಡು ಹೊತ್ತು ಮುಣಿಗಿ ಸಂಜಾಳೆ.
ಹಾ ಏನಾತ್ರಿ?
ಅವ್ರಂದ್ರು, ಇದು ಕಣದಾಳ ಲಕ್ಷ್ಮಣ ನಿನ್ನೆ ನಮ್ಮ ಊರಾಗ ಹಾಡಿಕೆ ಚಂದ ಮಾಡಿ ಹೋಗೈತಿ, ಎಂತ ಚಂದ.
ಹಾ ಹಾ
ಇಂದ್ರೆ ನೋಡ್ತೀಯ ಬಗಲಾಗ್ರೆ ಒಂದು ಹೋರಿ ಐತಿ, ಮ್ಯಾಲ್ರೆ ಒಂದು ಮುಂಡ ಐತಿ, ತೆಳಗ್ರೆ ಸಾಂಬಾರ ಆಗೈತಿ.
ಶಿವಾಯ ನಮಗೆ ತಳಗರೆ.
ಅವ್ರಂದ್ರು, ಏ ಲಕ್ಷ್ಮಣ ಇದು ಹಿಂಗ್ಯಾಕೋ,
ಏನತ್ತಾರು? ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ?
ಇದು ನನ್ನ ಹೋರಿ ರೀ
ಹಾ ಹಾ ಹಾ
ತಮ್ಮ. ಆತ ಮುಂದೆ ಕೂತು ಹಂಗ ಬಂದ.
ಹಾ ಮತ್ತೇನಾತು?
ಹತ್ತು ನಾಲ್ಕು ಮಂದಿ ದೋಸ್ತರ ಗಂಟು ಬಿದ್ರು ನಮ್ಮ ಕಾಜು ಅಣ್ಣನಂತವ್ರು, ವಿಜು ಅಣ್ಣನಂತವ್ರು, ರಾಮನಂತವ್ರು, ಅಮೋಗಿ ಅಂತವ್ರು, ಇವರೆಲ್ಲ ಗಂಟು ಬಿದ್ರು.
ಹಾ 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 ಏನತ್ತಾರ ಇವ್ರ?
ಅವ್ರಂದ್ರು, ಅಲ್ಲೋ ಲಕ್ಷ್ಮಣ ಇದು ಹಿಂಗ್ಯಾಕೋ, ಮ್ಯಾಲ್ರೆ ಬ್ಯಾರೆ ಅದ, ತೆಳಗ್ರೆ ಶಿವಾಯನಮ ಆಗ್ಯದ, ಇದು ಹಿಂಗ್ಯಾಕೋ ಅಂತ ಕೇಳ್ರ,
ಹಾ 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 ಏನತ್ತ ನೀವು ಲಕ್ಷ್ಮಣ ಮಾತ?
ಏ ಇದು ನಾನು ಹೋರಿರಿ,
ಹ್ಞೂ, ಇವ್ ಬರೇ ಮ್ಯಾಗಿನ ಹೋರಿಗೆ ನಗದ್ರಿಟ್ಟಾನ,
ಬಗಲನ್ ಹೋರಿ ಅಟ್ಟ ನೋಡ್ಯಾನ್ರ, ಈ ಕಡೆ ಹೋರಿ ನೋಡಿಲ್ಲ.
ಈ ತಳಗಿನ ಹೋರಿ ಕಡೆ ಲಕ್ಷ ಇಲ್ಲ ಅವಂದು.
ಇದನ್ನ ಈ ಕಡೆ ಬಿಟ್ಟಾನ್ರಿ, ಈ ಕಡೆಗೆ ಹಾಳಿಗೆ ಇದನ್ನ ಒಂದ ಹಿಡ್ದಾನ್ರಿ ಬಗಲಂದ.
ಹ್ಞೂ, ಏನಾತ ಅವಾಗ?
ಆತ ತಮ್ಮ ತಿರುಗಾಡ್ಕೋತ ಮನೆಗೆ ಹೋದ. ಮನ್ಯಾಗ ಒಂದು ಹೆಣತಿ ಪದ್ಧತಿ ಇತ್ತು.
ಹಾ ಹಾ ಏನಿತ್ತ ಪದ್ಧತಿ?
ಮನೆಗೆ ಅಡವ್ಯಾಗಿಂದ ಗಂಡ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ, ಹ್ಯಾಂತಿ ಪದ್ಧತಿ.
ಆಕಿ ಹೆಣ್ತಿ ಆತ ಗಂಡ ಬಂದನತ್ತ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದಳ ಬಾಕಲ ತ್ಯಾಕ.
ಹಾ, ಏನಾತ ಅವಾಗ?
ಆಕಿ ಅದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡಿಳು ತಮ್ಮ ಮೊದಲ.
ಹಾ ಹಾ ಏನತ್ತಾಳ ಏನತ್ತಾಳು?
ಆಕೆ ಅಂದಳು, ಅಯ್ಯ ರೀ ಇದರಿಂದ ಹಿಂಗ್ಯಾಕ್ರಿ?
ಅವಾಗ ಏನ್ ಹೇಳ್ತಾ ನೀವು ಮಾತ?
ಏ ಇಂದ ಹುಟ್ಟೈತಿ ನೋಡ, ಹೋರಿ ಎಟ್ಟ ನೇಟೈತಿದಿವ. ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲನ ಹೋರಿಗೋದ ಬೆಂಕಿ ಹಚ್ಚುವ ನೀನ, ಈ ಕಡೆ ನೋಡ್ಕೋ.
ಏನತ್ತಾಳು? ಹ್ಞೂ, ಯಾಕ? ಹಾ ಹಾ ನಿನ್ನ ಬಾಡ್ಯಾಗಿನ ಹೋರಿ. ಅವಾಗ ಏನತ್ತ ನೀವು ಲಕ್ಷ್ಮಣ?
ಅವಾಗ ಅಂದಿವ, ಏ ಪಟ್ನ ಒಂದು ಪಡ್ಕಿತ ಈಗ ಯಾರು ನೋಡಿರೋ ಸೂತ್ಕೋತನಂದಿವ.
ಏನತ್ತಾನು? ಹ್ಞೂ, ಆ ಕಡೆ ಅಲ್ಲ.
ಡಂಗರ ಹೊಡೆದು ಬಂದನ ಆ ಕಡೆ ಎಲ್ಲ. ಹಂಗ ಇದು ಯಾಕಂದ್ರ ಇದೆಲ್ಲ ಯೂಟ್ಯೂಬ್ ಚಾನಲ್ ಹಳಿದಾಗ್ಯದರಿಪ್ಪ ಇದು ಹೇಳಿ ಹೇಳಿ.
ಹಾ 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 ಹಾ
ಯಾಕಂದ್ರ ಸುಮ್ಮ ಅದೊಂದು ದೈವದ ಅಪೇಕ್ಷೆ ಕೇಳ್ಬೇಕು ಅನ್ನೋದು ಇದ್ಯಾನ ಒಂದು ಪುರಾಣ ಅಲ್ಲ, ಶಾಸ್ತ್ರೋಕ್ತಲ್ಲ, ಸ್ವಂತ ಕಲ್ಪನೆ ಮಾಡಿ ತೆಗೆದಿದ್ದು.
ಹಾ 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 ಹೌದೌದ್ರಿ.
ಅದು ಹೆಂಗ ತಮ್ಮ, ನನಗ್ರ ಎಲ್ಲಿ ಕಲ್ಪನೆ ಬರ್ತಿತ್ತು?
ಹೆಂಗ?
ನನ್ನ ಮನೆ ಹೊರಗೆ ಕೂತಿದ್ನಿ ತಮ್ಮ, ಒಂದು ಹುಡುಗ ಆಡುಗಳು ಬಿಟ್ಕೊಂಡು ಹೊಂಟಿತ್ತು, ಮೈ ಮ್ಯಾಗ ಒಂದು ಬಟ್ ಅರಿ ಬಿದ್ದಿದಿಲ್ಲ, ಅದಕ್ಕೆ ಇವನು ತಂದು ಜೋಡಿಸಿದ್ರೆ ಹೆಂಗ ಆತತಿ, ಅದಕ್ಕೆ ಕಟ್ಟಿ ಮಾತಾಡ್ಕೊಡೋದಕ್ಕೆ ಹಿಂಗ ಆಗಿಬಿಟ್ಟದ ನೋಡ್ರಿ ಅದು.
ಏನಾತು? ಹಾ ಹಾ ಹಾ.